ನಮಸ್ಕಾರ ವೀಕ್ಷಕರೇ, ಕನ್ನಡ ಇಂಡಸ್ಟ್ರಿ ಚಾನೆಲ್ಗೆ ನಿಮ್ಗೆ ಸ್ವಾಗತ. ನೂರು ಜನ್ಮಕೂ ಹೊಸ ಧಾರಾವಾಹಿ ಮೈತ್ರಿಯ ನಿಜವಾದ ಹೆಸರೇನು, ಯಾವ ಊರು? ಮಾಡೆಲಿಂಗ್ನಲ್ಲೂ ಮಿಂಚಿದ್ದಾರೆ ಈ ಚೆಲುವೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನೂರು ಜನ್ಮಕ್ಕೂ ಅನ್ನೋ ಹೊಸ ಧಾರಾವಾಹಿ ಇನ್ನೇನು ಡಿಸೆಂಬರ್ 23ರಿಂದ ಶುರುವಾಗಲಿದೆ. ಗೀತಾ ಸೀರಿಯಲ್ ನಟ ಧನುಷ್ ಮತ್ತೆ ಈ ಸೀರಿಯಲ್ ಮೂಲಕ ಆಗಮಿಸಿದರೆ ಅವರಿಗೆ ಹೊಸ ನಟಿ ಜೊತೆಯಾಗಿದ್ದಾರೆ. ಈಗಾಗಲೇ ಪ್ರೋಮೋ ಮೂಲಕವೇ ಗಮನ ಸೆಳೆದ ಈ ಸೀರಿಯಲ್ನ ನಾಯಕಿಯ ಬಗ್ಗೆ ಇಲ್ಲಿದೆ ಒಂದಷ್ಟು ಮಾಹಿತಿ. ಹಾರಕತೆಯ ಮೂಲಕ ಆಗಮಿಸುತ್ತಿರುವ ನೂರು ಜನ್ಮಕ್ಕೂ ಧಾರಾವಾಹಿ ಮೂಲಕ ಕಲರ್ಸ್ ಕನ್ನಡಕ್ಕೆ ಆಗಮಿಸುತ್ತಿದ್ದಾರೆ ನಟಿ ಶಿಲ್ಪಾ ಕಾಮತ್. ಮೂಲತಃ ಮಂಗಳೂರಿನವರಾದ ಶಿಲ್ಪಾ ಕಾಮತ್ ನಟನಾ ಆಸಕ್ತಿ ಜೊತೆಗೆ ಮಾಡೆಲಿಂಗ್ನಲ್ಲಿಯೂ ಮಿಂಚಿದ್ದಾರೆ. 2023ರಲ್ಲಿ ನಡೆದ ಮಿಸ್ ಮಂಗಳೂರು ಸ್ಪರ್ಧೆಯಲ್ಲಿ ಎರಡನೇ ರನ್ನರ್ ಅಪ್ ಆಗಿದ್ದಾರೆ ಶಿಲ್ಪಾ ಕಾಮತ್. ಇದೀಗ ಅದೇ ಮಾಡೆಲಿಂಗ್ ಲೋಕದಿಂದ ಬಣ್ಣದ ಲೋಕಕ್ಕೆ ಕಾಲಿಟ್ಟು 7 ಡೇಸ್ ಎಂಬ ಕಿರುಚಿತ್ರ, ಈ ಪಯಣ ಎಂಬ ಆಲ್ಬಮ್ ಹಾಡು ಜೊತೆಗೆ ರಂಗಸ್ಥಳ ಸಿನಿಮಾದಲ್ಲಿಯೂ ನಟಿಸಿದ್ದಾರೆ. ಅಷ್ಟೇ ಅಲ್ಲ, ಜೀವನ್ ಅನ್ನೋ ಕೊಂಕಣಿ ಸಿನಿಮಾದಲ್ಲಿಯೂ ಶಿಲ್ಪಾ ಕಾಮತ್ ನಟಿಸಿದ್ದಾರೆ. ಕರೋಪಾಡಿ ಅಕ್ಷಯ್ ನಾಯ್ಕ್ ಈ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ.